45-50 ವರ್ಷದಿಂದ ನಾವು ಅದನ್ನ ಕಷ್ಟಪಟ್ಟು ಸಂಪಾದಿಸಿ ಮಾಡಿಸ್ಕೊಂಡಿರೋದು. ಅವೆಲ್ಲನೂ ಅರ್ಜೆಂಟಾಗಿ ಹೋಗ್ಬೇಕಾಗಿರೋದ್ರಿಂದ ಅದನ್ನ ಲಾಕರ್ನಲ್ಲಿ ಇಡೋಕ್ಕಾಗಲಿಲ್ಲ ನಮ್ಗೆ. ಆರೋಗ್ಯ ಮುಖ್ಯ ಆಗಿತ್ತು ಅವಾಗ, ಆದ್ರಿಂದ ಅಲ್ಲಿ ಹೊರಟೋದ್ವಿ. ಬರೋಷ್ಟರಲ್ಲಿ ಎಲ್ಲ ಸಿಗುತ್ತೆ ಅಂತ ನಂಬಿಕೆ ಇತ್ತು ಪೊಲೀಸ್ನವ್ರ ಕಡೆಯಿಂದ, ಸಿಕ್ಕಿದೆ ಎಲ್ಲನೂ, ತುಂಬ ಸಂತೋಷ ಆಗಿದೆ. ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಅಲ್ಲಿ ಅರೌಂಡ್ 10th ಜನವರಿ ಮನೆದವರು ಮನೆ ಬಿಟ್ಟು ಬೇರೆ ಮದುವೆ ಕೆಲಸ ಬಗ್ಗೆ ಬೆಂಗಳೂರಿಗೆ ಹೋಗಿದ್ದಾರೆ, ಮನೆಗೆ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ 14ಗೆ ಅವ್ರಿಗೆ ಈ ಥರ ಮಾಹಿತಿ ಸಿಕ್ತು ಕಿ ಅವ್ರದ್ದು ಡೋರ್ ವಗೇರ ಏನಾದರೂ ಬ್ರೇಕ್ ವಗೇರ ಆಗಿದೆ, ಲಾಕ್ ವಗೇರ ಬ್ರೇಕ್ ಆಗಿದೆ, ಮನೆಯಲ್ಲಿ ಕಳ್ಳತನ ಆಗಿ. ಸೊ ಅವರು ನಮಗೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ಜೊತೆಗೆ ನಮ್ಮದು ಟೀಮ್ ಕೂಡ ಅಲ್ಲಿ ಹೋಗಿ ಎಲ್ಲ ಫಿಂಗರ್ ಪ್ರಿಂಟ್ ಕಲೆಕ್ಷನ್ ವಗೇರ, ಬೇರೆ ಎವಿಡೆನ್ಸಸ್ ಕಲೆಕ್ಷನ್ ವಗೇರ ಮಾಡಿದ್ದಾರೆ. ಸೊ 15ಗೆ ಒಂದು FIR register ಆಯಿತು. FIR ಪ್ರಕಾರ total 412 grams of gold, 2.5 kilograms of silver ಮತ್ತು ಸ್ವಲ್ಪ ಕ್ಯಾಶ್ ಕೂಡ ಹೋಗಿದೆ. ಸೊ ನಾವು ಒಂದು ಸ್ಪೆಷಲ್ ಟೀಮ್ ರೆಡಿ ಮಾಡಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಟೆಕ್ನಿಕಲ್ ಅನಾಲಿಸಿಸ್ ಕೂಡ ಮಾಡಿದ್ದೀವಿ. ಎಲ್ಲ ಟೌನಿಂದ ಯಾವ ಯಾವ ಜಾಗ CCTV cameras ಇದೆ, ಎಲ್ಲ ಕಡೆಯಿಂದ ಮಾಹಿತಿ ಕಲೆಕ್ಟ್ ಮಾಡಿ ಆರೋಪಿಗೆ ಪತ್ತೆ ಮಾಡೋಕ್ಕಾಗಿ ನಮ್ಮ ಒಂದು ಟೀಮ್ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಆ ಟೈಮ್ಗೆ ಅವ್ರದ್ದು ದೊಡ್ಡಬಳ್ಳಾಪುರ ರಸ್ತೆಯಿಂದ ಹೋಗ್ತಾ ಇದ್ದಾರೆ ಬೆಂಗಳೂರಿಗೆ. ಆ ಟೈಮ್ಗೆ ಒಂದು ಪಲ್ಟಿ ಕೂಡ ಆಗಿದೆ. ಅವರು ಖಾಸಗಿ ವೆಹಿಕಲಲ್ಲಿ ಜಿಗಣಿ ಸೈಡ್ಗೆ ಹೋಗ್ತಾ ಇದ್ದಾರೆ. ಇವರಿಗೆ ಮಾಹಿತಿ ಸಿಕ್ತು ಆರೋಪಿ ಬಗ್ಗೆ. ಆ ಟೈಮ್ಗೆ ನಮ್ಮ ಸಿಬ್ಬಂದಿದು ಒಂದು ಆಕ್ಸಿಡೆಂಟ್ ಕೂಡ ಆಯಿತು. ಸೊ ಈ ಥರ ಬಹಳ ಪರಿಶ್ರಮ ಮಾಡಿ ಮತ್ತು ಅವ್ರ ಜೊತೆ ಈ ಥರ ಇನ್ಸಿಡೆಂಟ್ ಆಗಿದೆ. ಆಮೇಲೆ ಕೂಡ ಅವರು ಎಲ್ಲರೂ ನಮ್ಮ CPIದು ನೇತೃತ್ವದಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಈ ಕೇಸ್ಗೆ ಪತ್ತೆ ಮಾಡಿದ್ದಾರೆ. ಮತ್ತು ಒಂದು ಚೆನ್ನಾಗಿ ಪಾಯಿಂಟ್ ಏನಿದೆ, ಈ ಕೇಸಲ್ಲಿ ಫುಲ್ ರಿಕವರಿ ಆಗಿದೆ ನಮಗೆ. ಯಾವ ಯಾವ ಜಾಗ ಬೇರೆ ಜಾಗ ಯಾರು ಕೊಟ್ಟಿದ್ದಾರೆ, ಡಿಸ್ಪೋಸ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಎಲ್ಲ ಕಡೆಯಿಂದ ಪತ್ತೆ ಮಾಡಿ ನಾವು ಫುಲ್ ಇಂಟ್ಯಾಕ್ಟ್ ರಿಕವರಿ ಮಾಡಿದ್ದೀವಿ. ಕ್ಯಾಶ್ ಕೂಡ ಸಿಕ್ಕಿದೆ ನಮಗೆ, ಎಲ್ಲ ಗೋಲ್ಡ್ ಐಟಮ್ಸ್ ಮತ್ತು ಸಿಲ್ವರ್ ಐಟಮ್ಸ್ ಎಲ್ಲ ಸಿಕ್ಕಿದೆ. ಸೊ ನಮ್ಮ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಆಕ್ಸಿಡೆಂಟ್ ಆಗಿದೆ, ಆಮೇಲೆ ಕೂಡ ಅದನ್ನು ಪರ್ಸ್ಯೂ ಮಾಡೋಕ್ಕೆ ಹೋಗಿದ್ದಾರೆ. ಸೊ ನಮ್ಮ ಸೈಡಿಂದ ತುಂಬ ಅವ್ರಿಗೆ ಅಪ್ರಿಷಿಯೇಷನ್ ಡಿಪಾರ್ಟ್ಮೆಂಟ್ ವತಿಯಿಂದ ಮತ್ತು ರಿವಾರ್ಡ್ ರೂಲ್ ವಗೇರ ಕೂಡ ಅವ್ರಿಗೆ ರಿಕಮೆಂಡ್ ಮಾಡ್ತೀನಿ ನಾನು. ಮಾಡಿದ್ದೀವಿ ನಾವು. ಇವರು ನಮ್ಮ ಆರೋಪಿ, ಮೇನ್ ಆರೋಪಿ ಯಾರು ಇದೆ ನೂರುಲ್ಲಾ, ಅವರು MOB ಇದ್ದೀರಾ. ಆ್ಯಕ್ಚುಲಿ ಅವ್ರ ಮೇಲೆ ಆಲ್ರೆಡಿ 15 ಕೇಸಸ್ ಇದೆ ಕಳ್ಳತನದ್ದು ಬೇರೆ ಬೇರೆ ಜಾಗ, ಬ್ಯಾಂಗ್ಳೂರ್, ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ, ಇದು ಅಕ್ಕಪಕ್ಕ ಜಾಗ ಸುಮಾರು ಜಾಗ ಅವ್ರ ಮೇಲೆ ಕಳ್ಳತನ ಕೇಸಸ್ ಇದೆ. ಸೊ ಅದೇ ಬೇಸಿಸ್ ಮೇಲೆ ನಾವು ಒಂದು CCTVಯಲ್ಲಿ ಒಂದು ಫುಟೇಜ್ ಸಿಕ್ಕಿ ನಮಗೆ ಸ್ವಲ್ಪ ಐಡೆಂಟಿಫೈ ಆಯಿತು, ನಮಗೆ ಡೌಟ್ ಬಂತು. ಸೊ ನಾವು ಆಮೇಲೆ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದೀವಿ, ಅವ್ರದ್ದು ಮೂಮೆಂಟ್ಸ್ ವಗೇರ ಚೆಕ್ ಮಾಡಿದ್ದೀವಿ. ಸೊ ಆ ಥರ ನಮಗೆ ಸಿಕ್ಕಿದೆ.
ಲೈಟ್ ಆನ್ ಮಾಡಿ ಹೋಗಿದ್ದಾರೆ, ಮನೆಗೆ ಟಾರ್ಗೆಟ್ ಮಾಡ್ತಾರೆ. ಲಾಕ್ ಇದೆ ಹೊರಗಡೆಯಿಂದ, ಬಟ್ ಒಳಗಡೆ ಎಲ್ಲ ಲೈಟ್ ಆನ್ ಮಾಡ್ಕೊಂಡು ಹೋಗಿದ್ದಾರೆ. ಈ ಥರದ್ದು ಮನೆಗೆ ಟಾರ್ಗೆಟ್ ಮಾಡ್ತಾರೆ. ಇವರದು ಸ್ಪೆಷಲ್ ಒಂದು ನೂರಲ್ಲ ಮೇಲೆ ಸುಮಾರು ಕೇಸಸ್ ಇದೆ, ಒಂದು ಸ್ಪೆಷಲ್ ಅವರದ್ದು ಎಮೋ ಥರ ಇದೆ. ರೆಗ್ಯುಲರ್ ಆಗಿ ಈ ಥರದ್ದು ಕೇಸಸ್ಗೆ ಅಟೆಂಪ್ಟ್ ಮಾಡ್ತಾ ಇದ್ದಾರೆ ಅವರು. ಸೊ ಅದು ಕೂಡ ಒಂದು ನಮಗೆ ಸ್ವಲ್ಪ ಈ ಬೇಸಿಸ್ ಮೇಲೆ ಕೂಡ ಡೌಟ್ ಸಿಕ್ತು ಅವ್ರ ಮೇಲೆ.
ಸರ್, ಸಾರ್ವಜನಿಕ.